ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ಸತ್ಯಾನಂದ ಪಾತ್ರೋಟ ಇವರು ಬರೆದಂತಹ ಬುದ್ಧನಂತೆ ಒಂದಿಷ್ಟು ನಾನು ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಸತ್ಯಾನಂದ ಪಾತ್ರೋಟ ಇವರು ಕನ್ನಡ ಸಾಹಿತ್ಯದ ಪ್ರಮುಖ ಕವಿಗಳಲ್ಲಿ, ಅದರಲ್ಲೂ ಕೂಡ ದಲಿತ ಬಂಡಾಯ ಸಾಹಿತ್ಯದ ಕವಿಗಳಲ್ಲಿ ಒಬ್ಬರಾಗಿದ್ದಾರೆ. ಇವರು ಬಿಜಾಪುರ ಜಿಲ್ಲೆಯ ಬಾಗಲಕೋಟೆಯವರು. ಬಾಗಲಕೋಟೆಯ SV Patil ಪದವಿ ಪೂರ್ವ ಮಹಾವಿದ್ಯಾಲಯದಲ್ಲಿ ಕನ್ನಡ ಉಪನ್ಯಾಸಕರಾಗಿ, ಅಧ್ಯಾಪಕ ಪ್ರಾಧ್ಯಾಪಕರಾಗಿ ಕಾರ್ಯನಿರ್ವಹಿಸಿದಂತಹ ಪಾತ್ರೋಟರು ಈಗ ನಿವೃತ್ತಿ ಜೀವನವನ್ನು ಸಾಗಿಸ್ತಾ ಇದ್ದಾರೆ. ಇನ್ನು ಅವರು ಬರೆದಂತಹ ಕೃತಿಗಳನ್ನು ನೋಡ್ತಾ ಹೋಗೋಣ. ಬರಗೂರು ರಾಮಚಂದ್ರಪ್ಪ ಸಾಹಿತ್ಯ ಸಾಂಸ್ಕೃತಿಕ ಸಂದರ್ಭ ಈ ಲೇಖನಕ್ಕೆ, ಈ ಸಂಶೋಧನಾ ಪ್ರಬಂಧಕ್ಕೆ ಪಾತ್ರೋಟ ಇವರು PhDಯನ್ನು ಪಡೆದಿದ್ದಾರೆ. ಕರಿಯ ನೆಲದ ಕಲೆಗಳು, ಜಾಜಿ ಮಲ್ಲಿಗೆ, ಕಲ್ಲಿಗೂ ಗೊತ್ತಿರುವ ಕಥೆ, ಕರಿಯ ಕಟ್ಟಿದ ಕವನ, ನನ್ನ ಕನಸಿನ ಹುಡುಗಿ, ನದಿಗೊಂದು ಕನಸು ಮತ್ತು ಅವಳು, ಇವು ಇವರ ಪ್ರಮುಖವಾದಂತಹ ಕವನ ಸಂಕಲನಗಳು. ನಮಗ ಯಾರೂ ಇಲ್ಲೋ ಯಪ್ಪ ಸಾಕ್ಷಿ, ಮತ್ತೊಬ್ಬ ಏಕಲವ್ಯ ಹೋದವರು, ಇವು ಪಾತ್ರೋಟ ಅವರು ಬರೆದಂತಹ ನಾಟಕಗಳು. ಹಾಗೆ ಒಂದು ಪ್ರಬಂಧ ಸಂಕಲನವನ್ನು ಕೂಡ ಅವರು ಬರೆದಿದ್ದಾರೆ, ಒಂದಿಷ್ಟು ಕ್ಷಣಗಳು ಅಂತ. ಇನ್ನು ಧ್ವನಿ ಸುರುಳಿಯನ್ನು ಕೂಡ ಅವರು ಹೊರತಂದಿದ್ದಾರೆ. ಅಕ್ಕ ತಂಗಿ ಚಲನಚಿತ್ರಕ್ಕೆ ಹಾಡು ಬರೆದ ಪಾತ್ರೋಟರು ಎದೆಯ ಮಾತು ಅನ್ನುವಂತಹ ಒಂದು ಧ್ವನಿ ಸುರುಳಿಯನ್ನು ಕೂಡ ಹೊರತಂದಿದ್ದಾರೆ. ಇವರಿಗೆ ಅನೇಕ ಪ್ರಶಸ್ತಿಗಳು ಕೂಡ ಲಭಿಸಿವೆ. ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಹಾಗೂ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರದ ಸದಸ್ಯರಾಗಿದ್ದಂತಹ ಪಾತ್ರೋಟರು ಸದ್ಯ ಈಗ ಬಂಡಾಯ ಸಾಹಿತ್ಯದ ಸಂಚಾಲಕರಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. ಇವರಿಗೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ಪ್ರಶಸ್ತಿಯು ಕೂಡ ಲಭಿಸಿದೆ. ಇನ್ನು ಬುದ್ಧನಂತೆ ಒಂದಿಷ್ಟು ನಾನು ಅನ್ನುವಂತಹ ಕವನದ ಪ್ರಶ್ನೋತ್ತರವನ್ನು ನೋಡ್ತಾ ಹೋಗೋಣ ವಿದ್ಯಾರ್ಥಿಗಳೇ. 8 ಅಂಕದ ಪ್ರಶ್ನೆಗಳು ಮೊದಲಿಗೆ ಬರ್ತವೆ. ಇದರಲ್ಲಿ 3 ಪ್ರಶ್ನೆಗಳಿವೆ. ಈ ಯಾವುದೇ ಪ್ರಶ್ನೆಗಳು ಬಂದರೂ ಕೂಡ ನೀವು ನಾನು ಮುಂದೆ ಹೇಳಲಿರುವಂತಹ ಉತ್ತರಗಳನ್ನು ಬರೆಯುತ್ತಾ ಹೋಗಿ ವಿದ್ಯಾರ್ಥಿಗಳೇ. ವಿದ್ಯಾರ್ಥಿಗಳೇ, ನಾನು ಉಡುಪಿ ಜಿಲ್ಲೆಯಿಂದ Vasanthi Ambalpady ಅಂತ. ವಿದ್ಯಾರ್ಥಿಗಳೇ, ನಿಮ್ಮಲ್ಲಿ ಕೆಲವರಿಗಾದರೂ ಕೂಡ ಈ ಒಂದು ವಿಡಿಯೋ ಉಪಯೋಗಕ್ಕೆ ಬರಲಿ, ನಿಮಗೆ ಪ್ರಯೋಜನಕ್ಕೆ ಬರಲಿ ಅನ್ನುವಂತಹ ಕಾರಣದಿಂದ ಈ ವಿಡಿಯೋಗಳನ್ನು ಹಾಕ್ತಾ ಇದ್ದೇನೆ. ಹಾಗೆ ವಿದ್ಯಾರ್ಥಿಗಳೇ, ನಿಮ್ಮ ಕನ್ನಡ ಪಠ್ಯಪುಸ್ತಕಕ್ಕೆ ಸಂಬಂಧಿಸಿದ ಹಾಗೆ ಅನೇಕ ವಿಡಿಯೋಗಳನ್ನು ಹಾಕಿದ್ದೇನೆ, ಅಲ್ಲಿಗೂ ಕೂಡ ಭೇಟಿ ನೀಡಿ. ನೀವು ನನ್ನ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಮೊದಲು ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯದಿರಿ. ಹಾಗೆ ಒಂದು ಲೈಕ್ ಕೊಡಿ, ಕಮೆಂಟ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸಿಗೂ ಕೂಡ ಇದನ್ನು ಶೇರ್ ಮಾಡಿ. ಸರಿ ವಿದ್ಯಾರ್ಥಿಗಳೇ, ಮೊದಲ ಪ್ರಶ್ನೆ ನೋಡ್ತಾ ಹೋಗೋಣ. ಬುದ್ಧನಂತೆ ಒಂದಿಷ್ಟು ನಾನು ಕವಿತೆಯ ಆಶಯವೇನು? ಇದನ್ನು ಸಂಗ್ರಹಿಸಿರಿ. ಎರಡನೇ ಪ್ರಶ್ನೆ, ಗೆಳತಿಯ ಬರುವಿನಲ್ಲೇ ಬುದ್ಧ ತತ್ವವನ್ನು ಕಾಣುವ ಕವಿಯ ನಿರೀಕ್ಷೆ ಏನು? ವಿವರಿಸಿರಿ.
ಮೂರನೇ ಪ್ರಶ್ನೆ, ಪ್ರೀತಿಯಿಂದ ಜಗತ್ತನ್ನು ಗೆದ್ದ ಬುದ್ಧನಂತೆ ಸಾಮಾನ್ಯನು ಆ ಪ್ರಯತ್ನ ಮಾಡಲು ಸಾಧ್ಯ ಎಂಬ ಕವಿಯ ಕನಸು ಕವಿತೆಯಲ್ಲಿ ಹೇಗೆ ವ್ಯಕ್ತವಾಗಿದೆ, ವಿವರಿಸಿರಿ. ಉತ್ತರ ನೋಡೋಣ. ಸತ್ಯಾನಂದ ಪಾತ್ರೋಟ ಇವರು ಬರೆದಂತಹ ಬುದ್ಧನಂತೆ ಒಂದಿಷ್ಟು ನಾನು ಅನ್ನುವಂತಹ ಕವನ ಬಹಳ ವಿಶಿಷ್ಟವಾದಂತಹ ಕವನ. ಹೇಗೆ ಬುದ್ಧ ಸತ್ಯಾನ್ವೇಷಣೆಯ ದಾರಿಯಲ್ಲಿ ಹೊರಟನು, ಆ ಸತ್ಯಾನ್ವೇಷಣೆ ಅಂದಿನ ಬುದ್ಧ ಮತ್ತು ಇಂದಿನ ಮಾನವರು ಯಾಕೆ ಆ ರೀತಿ ಇಲ್ಲ ಅನ್ನುವಂತಹ ಒಂದು ಪ್ರಶ್ನೆಯನ್ನು ಸತ್ಯಾನಂದ ಪಾತ್ರೋಟ ಅವರು ನಮ್ಮ ಮುಂದೆ ಇಡ್ತಾರೆ. ಸಿದ್ಧಾರ್ಥ, ನಿಮಗೆಲ್ಲ ಸಿದ್ಧಾರ್ಥನ ಕತೆ ಗೊತ್ತಿದೆ. ಅಲ್ಲಿ ಸಿದ್ಧಾರ್ಥನಿಗೆ ಕೆಲವೊಂದು ಪ್ರಶ್ನೆಗಳು ಕಾಡುತ್ತವೆ. ಈ ಮನುಷ್ಯ ದೇಹಕ್ಕೆ ಯಾಕೆ ಮರಣ, ಯಾಕೆ ಮುಪ್ಪು ಅನ್ನುವಂಥದ್ದು ಬರ್ತದೆ, ಹಾಗೆ ಮನುಷ್ಯನ ಮರಣಕ್ಕೆ ಅಥವಾ ದುಃಖಕ್ಕೆ ಕಾರಣಗಳು ಏನು ಅನ್ನುವಂಥದ್ದನ್ನು ಆ ಪ್ರಶ್ನೆಗಳಿಗೆ ಉತ್ತರವನ್ನು ಕಂಡುಕೊಳ್ಳಲು ಆತ ರಾತ್ರಿಯ ಹೊತ್ತು ಎಲ್ಲವನ್ನೂ ಕೂಡ ತ್ಯಾಗ ಮಾಡಿ ಹೊರಡ್ತಾನೆ. ತನ್ನ ರಾಜ ವೈಭವವನ್ನು ತ್ಯಾಗ ಮಾಡಿ ಎಲ್ಲ ಕಡೆಯೂ ಅವನು ಹೋಗ್ತಾನೆ, ಉತ್ತರವನ್ನು ಹುಡುಕಿಕೊಂಡು ಹೋಗ್ತಾನೆ. ಯಾರೆಲ್ಲ ಎದುರಿಗೆ ಸಿಗ್ತಾರೋ ಅವರ ಹತ್ತಿರ ಎಲ್ಲರ ಹತ್ತಿರವೂ ಕೂಡ ಈ ಪ್ರಶ್ನೆಯನ್ನು ಕೇಳ್ತಾ ಇರ್ತಾನೆ. ಕೊನೆಗೆ ಬೋಧಿ ವೃಕ್ಷದ ಅಡಿಯಲ್ಲಿ ಆತ ಧ್ಯಾನಸ್ಥನಾಗ್ತಾನೆ. ಧ್ಯಾನಸ್ಥನಾದರೂ ಕೂಡ ಆತನನ್ನು ಕಾಡಿದಂತಹ ಪ್ರಶ್ನೆಗಳಿಗೆ ಉತ್ತರ ಸಿಕ್ಕಲಿಲ್ಲ. ಆತನನ್ನು ಕಾಡುತ್ತಿದ್ದದ್ದು ಸತ್ಯದ ಅನ್ವೇಷಣೆ. ಇದು ಶೂನ್ಯಕ್ಕೆ ಅರ್ಥ ಹುಡುಕುವ ರೀತಿ. ಕೊನೆಗೆ ಈ ಶೂನ್ಯದ ಪರೆಯನ್ನು ಕಳಚಿದಾಗಲೇ ಸಿದ್ಧಾರ್ಥ ಬುದ್ಧನಾದದ್ದು. ಇದೆಲ್ಲ ನಿಮಗೆ ಗೊತ್ತಿದೆ ವಿದ್ಯಾರ್ಥಿಗಳ ಕತೆ. ಶೂನ್ಯದ ಪರೆ ಕಳಚಿದಾಗ ಇಲ್ಲಿ ಕವಿ ಹೇಳ್ತಾರೆ, ಶೂನ್ಯದ ಪರೆ ಕಳಚಿದಾಗ ಸಿದ್ಧಾರ್ಥನಿಗೆ ಆದ ಜ್ಞಾನೋದಯವೆಂದರೆ ಮಾನವತೆ ಅಥವಾ ಮಾನವ ಪ್ರೀತಿ. ಜೀವ ಪ್ರಪಂಚದಲ್ಲಿ ಮಾನವತೆಯನ್ನು ಬಿಟ್ಟರೆ ಇನ್ನೊಂದು ಸತ್ಯವಿಲ್ಲ ಎನ್ನುವಂತಹ ವಾಸ್ತವ ಸತ್ಯವನ್ನು ಕಂಡುಕೊಂಡಾಗಲೇ ಸಿದ್ಧಾರ್ಥ ಅನ್ನುವವನು ಬುದ್ಧನಾದದ್ದು. ಬುದ್ಧ ಅಂದರೆ ಬೆಳಕು ಅನ್ನುವಂತಹ ಅರ್ಥ. ಅಂದರೆ ಅವನು ಉತ್ತರವನ್ನು ಹುಡುಕುತ್ತಾನೆ, ಆದರೂ ಕೂಡ ಕೊನೆಯವರೆಗೂ ಉತ್ತರ ಸಿಗಲಿಲ್ಲ ಅಂತ ಹೇಳ್ತಾರೆ. ಇರಲಿ, ಈ ಮನುಷ್ಯ ಲೋಕದಲ್ಲಿ ಬುದ್ಧ ಕಂಡುಕೊಂಡಂತಹ ಈ ಒಂದು ಮಾನವ ಪ್ರೀತಿ ಅನ್ನುವಂಥದ್ದು, ಮಾನವತೆ ಅನ್ನುವಂಥದ್ದು ಈಗಿನ ಒಂದು ಕಾಲಘಟ್ಟದಲ್ಲಿ ಇಲ್ಲಿ ಮಾನವತೆ ಅನ್ನುವಂಥದ್ದಿಲ್ಲ. ಕವಿ ಹೇಳ್ತಾರೆ, ಇಲ್ಲಿ ಕ್ರೌರ್ಯವೇ ಆಳ್ತಾ ಇದೆ, ಇಡೀ ಪ್ರಪಂಚದಲ್ಲಿ ಕ್ರೂರತ್ವವೇ ತುಂಬಿದೆ, ಕ್ರೂರ ಸ್ವಭಾವವೇ ಮನುಷ್ಯರಲ್ಲಿ ಆಳುತ್ತಾ ಇದೆ ಅನ್ನುವಂಥದ್ದನ್ನು ಇಲ್ಲಿ ಹೇಳ್ತಾರೆ ಅವರು. ಬುದ್ಧನಂತೆ ಕಾಗುತ್ತಿಲ್ಲ ಇಲ್ಲಿ ಯಾರೊಬ್ಬರು ಅಂತ ಪ್ರಶ್ನಿಸುವಂತಹ ಕವಿ ಇದಕ್ಕೆ ತಕ್ಕ ಒಂದು ಸಲಹೆಯನ್ನು ಕೂಡ ಸೂಚಿಸ್ತಾರೆ.
ಕವಿ ಹೇಳ್ತಾರೆ, ಮನುಷ್ಯ ಬುದ್ಧನಾಗದಿದ್ದರೂ ಪರವಾಗಿಲ್ಲ, ಬುದ್ಧನಾಗದಿದ್ದರೆ ಹೋಗಲಿ, ಕೊನೆ ಪಕ್ಷ ಬುದ್ಧನ ಒಂದಷ್ಟು ತತ್ವಗಳನ್ನು ಅಳವಡಿಸಿಕೊಂಡು ಬದುಕನ್ನು ನಡೆಸಬಹುದಲ್ಲ, ಅಥವಾ ಆತನನ್ನು ಒಂದಷ್ಟು ನೆನಪಿಸಿಕೊಂಡಿದ್ದರೂ ಸಾಕು, ಈ ಕ್ರೌರ್ಯವನ್ನು ತಡೆಯಬಹುದಿತ್ತಲ್ಲ. ನಿತ್ಯ ನಡೆಯುವ ಕೊಲೆ, ಸುಲಿಗೆ, ಯುದ್ಧ, ಮಕ್ಕಳ ಮಾರಣ ಹೋಮ ಬಂದೂಕಿನುತ್ತರ ಈಗ ನಡೀತಾ ಇರುವಂಥದ್ದು, ಇದನ್ನು ನಿಲ್ಲಿಸಬಹುದಿತ್ತು. ಬುದ್ಧನ ತತ್ವಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡಿದ್ದರೆ ಇದೆಲ್ಲವನ್ನು, ಇಂತಹ ಒಂದು ಭೀಕರ ಪರಿಣಾಮಗಳನ್ನೆಲ್ಲ ತಡೆಯಬಹುದಿತ್ತು. ಈ ರೀತಿಯಲ್ಲಿ ಮಾನವತೆ ಅಥವಾ ಮಾನವ ಪ್ರೀತಿಯನ್ನು ತುಂಬಿಸಿಕೊಳ್ಳಬಹುದಿತ್ತು ಅನ್ನುವಂಥದ್ದನ್ನು ಇಲ್ಲಿ ಕವಿ ಹೇಳ್ತಾರೆ. ಹಾಗೆಯೇ ಎಲ್ಲವನ್ನು ತ್ಯಜಿಸಿ ಶೂನ್ಯಕ್ಕೆ ಅರ್ಥವನ್ನು ಹುಡುಕಲು ಹೋದಂತಹ ಸಿದ್ಧಾರ್ಥ ಮಾನವತೆಯ ಪಾರಮ್ಯವನ್ನು ಅರಿತು ಬುದ್ಧನಾದ. ಹಾಗೆ ಆತನಿಗೆ ಅವನೇನು ಮಾಡ್ತಾನೆ, ಇಲ್ಲಿ ಕೆಲವು ಉದಾಹರಣೆಯನ್ನು ಕೊಡ್ತಾರೆ. ಹೇಗೆ ಸಿದ್ಧಾರ್ಥ ಬುದ್ಧ ಆತನ ಒಂದು ಪ್ರಖರತೆಯನ್ನು ಕೇಳಿ ಅರಿಯದೇ ಇದ್ದಂತಹ ಅಂಗುಲಿಮಾಲನ ಕಥೆ ನಿಮಗೆಲ್ಲ ಗೊತ್ತಿದೆ. ಆ ಅಂಗುಲಿಮಾಲ ಎಷ್ಟು ಕ್ರೂರಿಯಾಗಿದ್ದ ಅಂದರೆ ಮನುಷ್ಯರನ್ನೆಲ್ಲ ಕೊಂದು ಆತ ಕೊನೆಗೆ ಅವರ ಬೆರಳನ್ನು ಹಾರವನ್ನಾಗಿಸಿ ತನಗೆ ತನ್ನ ಕುತ್ತಿಗೆಗೆ ಹಾಕಿಕೊಳ್ಳುತ್ತಾ ಇದ್ದಂತೆ. ಅಂತಹ ಒಂದು ಕ್ರೌರ್ಯವನ್ನೇ ಮೈಯ ಕಣಕಣದಲ್ಲಿಯೂ ಕೂಡ ಹೊಂದಿಕೊಂಡಿದ್ದಂತಹ ಈ ಅಂಗುಲಿಮಾಲನನ್ನೇ ಬುದ್ಧ ಪರಿವರ್ತಿಸ್ತಾನಂತೆ. ಅದೆಲ್ಲ ನಿಮ್ಗೆ ಗೊತ್ತಿದೆ. ಅವನು ಬುದ್ಧ ದೀಕ್ಷೆ ಕೊಟ್ಟು ಬಿಡ್ತಾನೆ ಅಂತಹ ಅಂಗುಲಿಮಾಲನಿಗೆ. ಹಾಗೆ ತನ್ನ ಮಗುವೊಂದು ತೀರಿಕೊಂಡಾಗ ಗೌತಮಿ, ಕಿಸಾ ಗೌತಮಿ ಕಥೆ ನೀವು ಕೇಳಿದ್ದಿರ್ಬೋದು. ತನ್ನ ಮಗು ತೀರಿಕೊಂಡಾಗ ಎಲ್ಲರಿಗೂ ಮರಣ ಅನ್ನುವಂಥದ್ದು ಬರ್ತದೆ ಅನ್ನೋದನ್ನು ಅರಗಿಸಿಕೊಳ್ಳಲು ಆಗದೇ ಇದ್ದಂತಹ ಆ ಗೌತಮಿಯ ಕಣ್ಣೀರನ್ನು ಒರೆಸಿ ಆಕೆಗೂ ಕೂಡ ದೀಕ್ಷೆಯನ್ನು ಬುದ್ಧ ಕೊಟ್ಟು ಬಿಡ್ತಾನೆ. ಹಾಗೆ ಈ ಚಂದ್ರನ ಒಳಗೊಬ್ಬ ಚಂದ್ರನಾಗಿ ಬೆಳಕಿನ ಅಮೃತವನ್ನು ನಾಡಿನಾಚೆ ಗಡಿಯಾಚೆ ಎಲ್ಲರಿಗೂ ಕೂಡ ಈ ಬುದ್ಧ ಹಂಚಿಬಿಡ್ತಾನೆ. ಅಂಥದ್ದು ಸಾಧ್ಯವಾಗಿದೆ. ಈ ಬುದ್ಧ ಮಾನವತೆಯನ್ನು, ಮಾನವ ಪ್ರೀತಿಯನ್ನು ಅರಿತುಕೊಂಡಂತಹ ಬುದ್ಧ ತನ್ನ ಹೆಂಡತಿ ಮಗನನ್ನು ತ್ಯಜಿಸಿ ಹೋಗಿ ಇದಕ್ಕೆ ಉತ್ತರವನ್ನು ಕಂಡುಕೊಳ್ತಾನೆ. ಆದರೆ ಇಲ್ಲಿ ಕವಿ ಹೇಳ್ತಾರೆ, ನಾವು ಬುದ್ಧನಂತೆ ಸಿದ್ಧಾರ್ಥನಂತೆ ಸಂಸಾರವನ್ನು ತ್ಯಜಿಸಿ ಹೋಗೋದು ಬೇಡ. ನಮ್ಮ ಮನೆ ಸಂಸಾರ ಅನ್ನುವಂಥದ್ದನ್ನು ತ್ಯಜಿಸಿ ಹೋಗೋದು, ಅಷ್ಟು ದೂರ ನಾವು ಹೋಗೋದು ಬೇಡ. ನಾವು ಪ್ರೀತಿಸುವ ನಮ್ಮ ಗೆಳತಿಯ ಪ್ರೀತಿಯಲ್ಲಿ ಅವಳಿಗಾಗಿ ಕಾಯುವಿಕೆಯ ಮಾರ್ಗದಲ್ಲಿ ಒಂದಿಷ್ಟು ಬುದ್ಧರಾಗಲು ಸಾಧ್ಯವಿದೆ. ಪ್ರೀತಿ ಮಾನವತೆಯ ಇನ್ನೊಂದು ಮುಖ. ನಾವು ಪ್ರೀತಿಸಿದವಳನ್ನು ತ್ಯಜಿಸಿ ಬುದ್ಧನಾಗುವುದು ಬೇಡ. ಅವಳ ಪ್ರೀತಿಯ ಮೂಲಕ ಬುದ್ಧನ ಮಾನವತೆಯನ್ನು ಉಳಿಸಿಕೊಳ್ಳಲು ಒಂದಿಷ್ಟು ಬುದ್ಧನಾಗಿ ಬಾಳಲು ಸಾಧ್ಯವಿದೆ.
ಇಲ್ಲಿ ಗೆಳತಿ ಅಂದರೆ ಮಾನವತೆ ಅಥವಾ ಮಾನವ ಪ್ರೀತಿ, ಇದನ್ನು ಕವಿ ಗೆಳತಿ ಅಂತ ಹೇಳ್ತಾರೆ. ಈ ಗೆಳತಿಗಾಗಿ ಹೇಗೆ ಬುದ್ಧ ಬೋಧಿ ವೃಕ್ಷದ ಅಡಿಯಲ್ಲಿ ಧ್ಯಾನಸ್ಥನಾದನು, ತನ್ನ ಗೆಳತಿಯನ್ನು ಕಾಯುತ್ತಾ ಆಕೆ ಬರುವ ದಾರಿಯಲ್ಲಿ ಮೌನಕ್ಕೆ ಮಾತಾಗಿ, ಮಾತಿಗೆ ಬೆಳಕಾಗಿ ಪ್ರೀತಿಯನ್ನು ಕಾಯುತ್ತಾ ಇದ್ದೇನೆ, ಪ್ರೀತಿಯ ಬೆಳೆಯನ್ನು ಬೆಳೆಯಲು ಕವಿ ಧ್ಯಾನಸ್ಥನಾಗಿ ನಿಲ್ಲುತ್ತೇನೆ ಅಂತ ಹೇಳ್ತಾರೆ. ಬುದ್ಧನ ಮಾನವತೆಗೆ ಕವಿ ತನ್ನ ಗೆಳತಿಯ ಪ್ರೀತಿಯನ್ನು, ಅಂದರೆ ಈ ಮಾನವತೆಯನ್ನೇ ಒಂದು ಸೋಪಾನವಾಗಿಸಿಕೊಳ್ಳುವಂಥ ಒಂದು ವಿಶಿಷ್ಟತೆಯನ್ನು ನಾವು ಗಮನಿಸ್ಬೋದು. ಬುದ್ಧನಾಗಲು ಸಾಧ್ಯವಿಲ್ಲದಿದ್ದರೂ ಬುದ್ಧನಂತೆ ಒಂದಿಷ್ಟು ಬದುಕಲು ಧ್ಯಾನಸ್ಥನಾಗುವಂತಹ ಕವಿ ಈ ಧ್ಯಾನಕ್ಕೆ ಕುಳಿತುಕೊಳ್ಳುವುದು ಬುದ್ಧನಂತೆ ಅಲ್ಲ. ಅಂದರೆ ಅದೇ ಮೊದಲೇ ಹೇಳಿದ ಹಾಗೆ ಬೋಧಿ ವೃಕ್ಷದ ಅಡಿಯಲ್ಲಿ ಅಲ್ಲ, ತನ್ನ ಗೆಳತಿ ಬರುವ ಹಾದಿಯಲ್ಲಿ ಧ್ಯಾನಸ್ಥನಾಗಿ ನಿಂತುಕೊಳ್ಳುತ್ತೇನೆ ಅಂತ ಕವಿ ಹೇಳ್ತಾರೆ. ಇಲ್ಲಿ ಮಾನವತೆಯನ್ನು, ಮಾನವ ಪ್ರೀತಿಯನ್ನು ಕಳೆದುಕೊಂಡು ಈಗ ಶೋಷಣೆಯನ್ನೇ ಒಂದು ಅಸ್ತ್ರವನ್ನಾಗಿಸಿಕೊಂಡಂತಹ ಮನುಷ್ಯರ ಈ ಪ್ರಪಂಚದ ಬಗೆಗೆ ಕವಿಗೆ ಒಳ್ಳೆಯ ಅಭಿಪ್ರಾಯವಿಲ್ಲ. ಯಾವ ರೀತಿ ಪ್ರತಿಯೊಂದನ್ನು ಕೂಡ ಶೋಷಣೆ ಮಾಡ್ತಾ ಇರುವಂತಹ ಎಲ್ಲ ಈ ಜನಾಂಗದಲ್ಲಿ, ಅಂದರೆ ಈ ಒಂದು ಮನುಷ್ಯ ಜನಾಂಗದಲ್ಲಿ ಕವಿಗೆ ಯಾರ ಬಗ್ಗೆಯೂ ಕೂಡ ಒಳ್ಳೆಯ ಅಭಿಪ್ರಾಯವಿಲ್ಲ. ಇಲ್ಲಿ ಅಮಾನವೀಯತೆ ಇದೆ, ಆ ಅಮಾನವೀಯತೆ ಅಳಿದು ಮಾನವೀಯತೆ ಬರಬೇಕು ಅಂತ ಹೇಳ್ತಾರೆ. ಆಗ ಮಾತ್ರ ಈ ಶೋಷಣೆ ಕಳೆಯಬಹುದು, ಶೋಷಣೆಯನ್ನು ಕಡಿಮೆ ಮಾಡ್ಕೊಳ್ಬೋದು. ಸಮಾನತೆ ಎಲ್ಲ ಕಡೆಯೂ ಕೂಡ ಸಮಾನತೆ ಇರ್ತದೆ ಅನ್ನುವಂಥದ್ದು ಕವಿ ಆಶಯ. ದುಡಿಯುವಂತಹ ಜನ ಇಲ್ಲಿ ಅರ್ಧಂಬರ್ಧ ಹೊಟ್ಟೆಯಲ್ಲಿ ಇಡೀ ದೇಹವೇ ಎಲುಬುಗಟ್ಟಿ ಹೋಗಿದೆ. ಯಾವುದು ತಿನ್ನಲು ಆಹಾರವಿಲ್ಲದಿದ್ದರೂ ಕೂಡ ಇನ್ನೊಬ್ಬರಿಗಾಗಿ ದುಡಿಯುವಂತಹ ಈ ವರ್ಗದ ಮನುಷ್ಯರಿದ್ದಾರಲ್ಲ, ಅವರು ತಿರುಕನ ಹಾಗೆ, ಅಂದರೆ ತಿರುಕನ ಕನಸು ಕಾಣುತ್ತಾ, ಅಂದರೆ ನಾಳೆ ಒಳ್ಳೆಯದಾಗ್ತದೆ, ನಾಳೆ ಒಳ್ಳೆಯದಾಗ್ತದೆ ಅನ್ನುವಂತಹ ಒಂದು ಕನಸನ್ನು ಕಾಣುತ್ತಾ ಅವರೆಲ್ಲರೂ ಕೂಡ ದುಡಿಯುತ್ತಾ ಇದ್ದಾರೆ. ಆದರೆ ಅವರ ಕಂಗಳಲ್ಲಿ ತುಂಬಿದಂತಹ ಪ್ರೀತಿ ಮಾತ್ರ ಯಾರಿಗೂ ಕೂಡ ಅರ್ಥವಾಗ್ತಾ ಇಲ್ಲ. ಅವರ ಶೋಷಣೆ ಮಾತ್ರ ಅರ್ಥ ಆಗ್ತಾ ಇದೆ. ಹಾಗಾಗಿ ಕವಿ ಹೇಳ್ತಾರೆ, ಎಲ್ಲಿ ಹೋಯಿತು ಬೆವರಿನ ಶ್ರಮ, ಯಾರದೋ ಶ್ರಮ ಯಾರಿಗೋ ಫಲ. ಇಲ್ಲಿ ಸಂಬಂಧಗಳಿಂತ ಅಸಂಬಂಧ, ಈ ಬದುಕಿಗೆ ಸಂಬಂಧವಿಲ್ಲದೇ ಇರುವಂಥ ಬದುಕಿಗೆ ಹೆಚ್ಚಿನ ಬೆಲೆ. ಶ್ರಮವಹಿಸಿ ದುಡಿತಾರೆ ಪಾಪ, ಬೆವರು ಹರಿಸಿ ದುಡಿಸ್ತಾರೆ. ಆದರೆ ಅವರ ಬೆವರಿಗೆ ತಕ್ಕನಾದಂತಹ ಶ್ರಮದ ಫಲ ಅವರಿಗೆ ಸಿಗ್ತಾ ಇಲ್ಲ. ಹೀಗೆ ಇಲ್ಲಿ ಯಾವುದೇ ಒಂದು ಸಂಬಂಧಗಳೂ ಕೂಡ ಒಂದು ಕೃತಕವಾಗಿ ಬಿಟ್ಟಿದೆ ಅನ್ನುವಂಥದ್ದನ್ನೇ ಇಲ್ಲಿ ಕವಿ ಈ ಕವನದ ಮೂಲಕ ನಿರೂಪಿಸ್ತಾ ಹೋಗ್ತಾರೆ. ಒಟ್ಟಿಗೆ ಇಲ್ಲಿ ಇರುವಂಥ ಈಗಿನ ಕಾಲದಲ್ಲಿ ಇರುವಂಥ ವರ್ತಮಾನ ಕಾಲದಲ್ಲಿರುವಂತಹ ಕ್ರೂರ ಗುಣಗಳು, ಕ್ರೌರ್ಯ, ಹಾಗೆ ಶೋಷಣೆಗಳಿರ್ಬೋದು, ಅಮಾನವೀಯತೆ ಇರ್ಬೋದು, ಇವುಗಳೆಲ್ಲವೂ ತೊಲಗಿ ಹೋಗಬೇಕು ಅಂತ ಕವಿ ಆಶಿಸ್ತಾರೆ. ಇವುಗಳೆಲ್ಲ ತೊಲಗಿ ಎಲ್ಲರನ್ನೂ ಕೂಡ ಪ್ರೀತಿಸುವಂತಹ, ಎಲ್ಲರನ್ನೂ ಕೂಡ ಸಮಾನವಾಗಿ ನೋಡುವಂತಹ ಮನುಷ್ಯ ಪ್ರೀತಿ ಈ ಇಂದಿನ ಲೋಕದಲ್ಲಿ ಬರಬೇಕು, ಅಂತಹ ಮನುಷ್ಯ ಪ್ರೀತಿ ಹೆಚ್ಚಾಗಬೇಕು ಅಂತ ಇಲ್ಲಿ ಕವಿಯ ಆಶಯವನ್ನು ಇಲ್ಲಿಯ ಸತ್ಯಾನಂದ ಪಾತ್ರೋಟ ಅವರ ಹೇಳುವಂತಹ ಈ ಒಂದು ಅವರ ಆಶಯ ಏನಿದೆ ಅದನ್ನು ನಾವು ಈ ಕವನದಲ್ಲಿ ಕಾಣಬಹುದು. ಇನ್ನು ವಿದ್ಯಾರ್ಥಿಗಳೇ, 5 ಅಂಕದ ಪ್ರಶ್ನೋತ್ತರ ಗಮನಿಸಿ. Buddhanante ondistu nanu ಈ ಕವನವನ್ನು ವಿಮರ್ಶಿಸಿರಿ. ಇದೇ ಉತ್ತರವನ್ನು ಸ್ವಲ್ಪ ಸಂಕ್ಷಿಪ್ತವಾಗಿ ಬರ್ಕೊಂಡ್ಬಿಡಿ. ಹಾಗೆ 1 ಅಂಕದ ಪ್ರಶ್ನೆಗಳಿವೆ. ಆ 1 ಅಂಕದ ಪ್ರಶ್ನೆ ಈ ರೀತಿ ಇದೆ. Buddhanante ondistu nanu ಈ ಕವಿತೆಯ ಕವಿ ಯಾರು? ಉತ್ತರ ಸತ್ಯಾನಂದ ಪಾತ್ರೋಟ. ಎರಡನೇ ಪ್ರಶ್ನೆ, ಪ್ರಸ್ತುತ ಈ ಕವನದ ಆಶಯವೇನು? ಉತ್ತರ, ಬುದ್ಧನ ಮಾನವತೆಯನ್ನು ಮನುಷ್ಯರು ರೂಢಿಸಿಕೊಳ್ಳಬೇಕು ಅನ್ನುವಂಥದ್ದೇ ಈ ಕವನದ ಆಶಯ. ಇನ್ನು ಒಂದಿಷ್ಟು ಬುದ್ಧನಾಗುವುದು ಎಂದರೇನು ಅನ್ನುವಂತಹ ಪ್ರಶ್ನೆ. ಉತ್ತರ, ಬುದ್ಧನ ಮಾನವತೆಯನ್ನು ರೂಢಿಸಿಕೊಳ್ಳುವುದು ಒಂದಿಷ್ಟು ಬುದ್ಧನಾಗುವುದು. ನಾಲ್ಕನೇ ಪ್ರಶ್ನೆ, ಕವಿ ತನ್ನ ಬಯಕೆಯನ್ನು ಈಡೇರಿಸಿಕೊಳ್ಳುವ ಮಾರ್ಗ ಯಾವುದು? ಉತ್ತರ, ಕವಿ ತನ್ನ ಬಯಕೆಯನ್ನು ಈಡೇರಿಸಿಕೊಳ್ಳುವಂತಹ ಮಾರ್ಗ ಗೆಳತಿಯ ಪ್ರೀತಿಯ ಮಾರ್ಗ. ಐದನೇ ಪ್ರಶ್ನೆ, ಸಿದ್ಧಾರ್ಥ ಬುದ್ಧನಾಗಲು ಕಳಚಿಕೊಂಡ ಪರೆ ಯಾವುದು? ಉತ್ತರ, ಶೂನ್ಯಕ್ಕೆ ಅರ್ಥ ಹುಡುಕುವ ಅಸತ್ಯದ ಪರೆ ಸಿದ್ಧಾರ್ಥ ಬುದ್ಧನಾಗಲು ಕಳಚಿಕೊಂಡಂತಹ ಪರೆ. ಇನ್ನು ಆರನೇ ಪ್ರಶ್ನೆ, ಬುದ್ಧ ಅಂಗುಲಿಮಾಲನಿಗೆ ಸುರಿಸಿದ ಸೋನೆ ಯಾವುದು? ಸೋನೆ ಅಂದರೆ ಮಳೆ, ಪ್ರೀತಿಯ ಸೋನೆ. ಏಳನೇ ಪ್ರಶ್ನೆ, ಅಂಗುಲಿಮಾಲ ಎಂತಹ ಕ್ರೂರಿ? ಉತ್ತರ, ಅಂಗುಲಿಮಾಲ ಜನರನ್ನು ಕೊಂದು ಅವರ ಬೆರಳುಗಳನ್ನು ಮಾಲೆ ಮಾಡಿಸಿಕೊಂಡಂತಹ ಕ್ರೂರಿ. ಎಂಟನೇ ಪ್ರಶ್ನೆ, ಗೌತಮನ ಸಾಕುತಾಯಿ ಯಾರು? ಉತ್ತರ, ಗೌತಮಿ. 10ನೆಯ ಪ್ರಶ್ನೆ, Buddhanante ondistu nanu ಕವನ ಯಾವ ಸಂಕಲನದ್ದು? ಉತ್ತರ, ನದಿಗೊಂದು ಕನಸು ಮತ್ತು ಅವಳು. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಈ ಕವನದ ಪ್ರಶ್ನೋತ್ತರಗಳು ಮುಕ್ತಾಯವಾಗ್ತದೆ. ಬೇರೇನಾದರೂ ಕೇಳಬೇಕು ಅಂತ ಇದ್ದರೆ ನೀವೊಂದು ಕಮೆಂಟ್ ಮಾಡಿ. ಹಾಗೆ ಯಾವುದಾದ್ರೂ ಪಾಠ ಮಾಡಬೇಕು ಅಂತ ಇದ್ದರೆ ಒಂದು ಕಮೆಂಟ್ ಮಾಡಿ ತಿಳಿಸಿ, ಕೂಡಲೇ ಮಾಡಿಬಿಡ್ತೇನೆ. ಸರಿ, ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.